ಆಚಾರ್ಯರಿಗೂ ಮಹಾರಾಜರಿಗೂ ನನ್ನ ನಿಮ್ಮ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ, ವರೂರ್ ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಸ್ಥಳ. ಇಲ್ಲಿನ ಕಾರ್ಯಕ್ರಮಗಳು, ಈ ಜನರ ತ್ಯಾಗ, ಧಾರ್ಮಿಕ ಆಚರಣೆಗಳು ಕೌತುಕವನ್ನು ಉಂಟು ಮಾಡುವಂಥದ್ದು. ಇವರೆಲ್ಲರ ನೇಮನಿಷ್ಠೆಗಳು, ಇವರ ಅಹಿಂಸಾ ತತ್ವ ಜಗತ್ ಪ್ರಸಿದ್ಧ. ಸರ್ವಜ್ಞನೇ ಹೇಳ್ತಾನೆ, ಕೊಲ್ಲಲಾಗದ ಜೈನ ಮತವನ್ನ ನನ್ನ ತಲೆಯ ಮೇಲಿರಲಿ, ಹೇನು ಕೂರೆಗಳನ್ನು ಜಿನ ತಾನಾಗಿ ಕೊಲ್ಲ, ಹೇನು ಕೂರೆಗಳನ್ನು ಜಿನ ತಾನಾಗಿ ಕೊಲ್ಲ, ಸ್ಥಾನ ಪಲ್ಲಟವಂ ಮಾಡಿ ಅಂತ ಅದೇನೋ ಶ್ಲೋಕ ಬರ್ತದೆ ಜೈನರ ಬಗ್ಗೆ. ಅಂದರೆ ಅಹಿಂಸಾವಾದದಿಂದಲೇ ಜಗತ್ತಿನ ಜನರನ್ನ ಮನಸ್ಸನ್ನ ಗೆಲ್ಲುವಂತ ಒಂದು ಧರ್ಮ ಅದೇನಾದ್ರೂ ಇದ್ರೆ ಜೈನ ಧರ್ಮ. ಆಸೆ ಆಮಿಷಗಳಿಗಾಗಿ ಆಗಲಿ ಸ್ವಾರ್ಥಕ್ಕಾಗಲಿ ಬಳಸಿಕೊಳ್ಳಲಾರದಂಥ ಜೈನ ಮತ ಜಗತ್ತಿನ ಎಲ್ಲೆಡೆಯಲ್ಲಿ ಬಂದಾಗ ಈ ದೇಶದಲ್ಲಿ ಸುಖ ಶಾಂತಿ ನೆಲೆಸ್ತವೆ. ಭಾರತ ದೇಶ ಎಂತಹದ್ದು ಅಂದ್ರೆ ಇಲ್ಲಿರುವಷ್ಟು ಧರ್ಮಗಳು ಜಗತ್ತಿನ ಯಾವ ಭಾಗದಲ್ಲೂ ಇಲ್ಲ. ಪ್ರತಿಯೊಬ್ಬರಿಗೂ ಅವ್ರದೇ ಆದಂಥ ಒಂದೊಂದು ಧರ್ಮಗಳಿದೆ. ಇಲ್ಲಿ ಧರ್ಮದ ಆಚರಣೆಯಲ್ಲಿ ಯಾವ ಮನುಷ್ಯ ಇರ್ತಾನೋ ಆತನಿಗೆ ಸೋಲೆಂಬುದಿಲ್ಲ. ಸುತ್ತಲಿನ ಜನ ಅಪಮಾನ ಮಾಡಬಹುದು, ಆದರೆ ಭಗವಂತನ ದೃಷ್ಟಿಯಲ್ಲಿ ಆ ಜನ ಮಾನ್ಯತೆಯನ್ನು ಪಡೀತಾರೆ. ಗಂಡಸರಿಗಿಂತ ಇಲ್ಲಿ ಮಾತೆಯರೇ ಜಾಸ್ತಿ ಇದ್ದಾರೆ. ಮಾತೆಯರು ಅಂದ್ರೆ ಯಾರು? ಹೆಣ್ಮಕ್ಳು ಅಂತಲ್ಲ. ಹೆಣ್ಮಕ್ಳಿಗೆ ಯಾಕೆ ಮಾತೆಯರು ಅಂತಾರೆ ಅಂದ್ರೆ ಅವ್ರು ಎಲ್ಲಿರ್ತಾರೋ ಅಲ್ಲಿ ಬರೀ ಮಾತೆ, ಅದಕ್ಕೆ ಮಾತೆಯರೇ ಅಂತ ಕರೀತಾರೆ. ಹಾಗ ಅನಿಸ್ಕೋಬಾರದು ಅಂದ್ರೆ ಹೆಣ್ಮಕ್ಳೆಲ್ಲ ಸುಮ್ಮನಿರ್ಬೇಕು. ನನಗೆ ಬಹಳ ಸಂತೋಷ ಆಗಿರೋದೇನೆಂದ್ರೆ ಸೀರಿಯಲ್ಗಳನ್ನ ಬಿಟ್ಟು ಇಷ್ಟು ಜನ ಮಾತೆಯರು ಬಂದಿರೋದು ಬಹಳ ದೊಡ್ಡ ಆಶ್ಚರ್ಯ.
ನಾವು ಗಂಡಸರು ಇಷ್ಟೊತ್ತು ಹೊರಗಡೆನೇ ಇರ್ತೀವಿ ಇಷ್ಟೊತ್ತಿನಲ್ಲಿ, ಆದ್ರೆ ನೀವು ಬಂದಿರಲ್ಲಮ್ಮ, ನಿಮ್ಮ ತ್ಯಾಗ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆಮೇಲೆ ನಮ್ಗೆ ಹೆಣ್ಮಕ್ಳಿದ್ರೆ ಬಹಳ ಖುಷಿ, ಮಾತೆಯರಿದ್ರೆ. ಯಾಕಂದ್ರೆ ನಿಜವಾಗಿ ನಗೋರೇ ಅವರು. ನಗುವಿಗೆ ಇನ್ನೊಂದು ಹೆಸರೇ ತಾಯ್ತನ, ಸಹೋದರತ್ವ, ಸಹೋದರಿತನ. ಗಂಡಸರು ನಗಲ್ಲ ಅವರು. ಇಲ್ಲೆಲ್ಲ ಅನೇಕ ಜನ ದಂಪತಿಗಳು ಬಂದಿರ್ಬೋದು. ನಿಮ್ಮ ಗಂಡಸರು ಗಂಡಂದ್ರು ನಗೋದಿಲ್ಲಮ್ಮ. ಅವ್ರು ನಾನು ಜೋಕ್ ಹೇಳಿದಾಗ ನಿಮ್ಮನ್ನ ನೋಡ್ತಿರ್ತಾರೆ. ಯಾಕೆ ಹೇಳಿ, ನಾನು ಹೆಂಡ್ತಿ ನಕ್ರೆ ಸಾಕು. ಅವಳು ನಕ್ಬಿಟ್ರೆ ಪ್ರಾಣೇಶ್ವರಿ ಯಾವ ಅವಾರ್ಡ್ ಬೇಕಾದ್ರೂ ಕೊಡ್ತೀನಿ ನಾನು. ಅವಳು ನಗಿಸೋದು ಪರಮಾತ್ಮನಿಗೂ ಕೂಡ ಸಾಧ್ಯ ಇಲ್ಲ. ಅಂಥದ್ದು ನನ್ನ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ತ್ರೀಯರು, ಪುರುಷರು, ಯುವಕರು, ಮಕ್ಕಳು ಸೇರಿದಿರಿ. ದಯವಿಟ್ಟು ಶಾಂತತೆಯನ್ನ ಕಾಪಾಡಿ ಅಂತ ಹೇಳ್ತಾ, ಒಂದು ಕಾಡಿನಲ್ಲಿ ಒಂದು ಆನೆ ಇತ್ತು. ಆ ಆನೆ ಎಷ್ಟು ನಿರದ್ರವಿಯಾಗಿತ್ತು, ನಿರುಪದ್ರವಿಯಾಗಿತ್ತು ಅಂದ್ರೆ ಎಲ್ಲರಿಗೂ ಹಿರಿಯಣ್ಣನಂತೆ ಇತ್ತು. ಆ ಆನೆ ವೈಶಿಷ್ಟ್ಯ ಏನು ಅಂದ್ರೆ ಯಾರನ್ನು ಹಿಂಸೆ ಮಾಡ್ತಿರ್ಲಿಲ್ಲ. ತಾನಾಗಿ ಸೊಪ್ಪು ಸೆದೆಯನ್ನು ತಿಂದುಕೊಂಡು ಉಳಿದೆಲ್ಲ ಪ್ರಾಣಿಗಳಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥ ಪ್ರಾಣಿ. ಆ ಆನೆಯ ವೈಶಿಷ್ಟ್ಯ ಏನು? ಸೌಮ್ಯ. ಸಿಂಹವೇ ಬರಲಿ, ಹುಲಿಯೇ ಬರಲಿ, ಯಾರೇ ಬರಲಿ, ಧೈರ್ಯವಾಗಿ ತನ್ನ ಸಂಗಡಿಗರನ್ನ ಕರ್ಕೊಂಡು ಕಾಡೆಲ್ಲ ರಾಜನಂತೆ ಮೆರಿತಾ ಇತ್ತು. ಆದ್ರೆ ನಾನು ರಾಜ ಅನ್ನೋ ಗರ್ವ ಅದಕ್ಕಿರ್ಲಿಲ್ಲ. ಅಂತ ಆನೆ ಇದ್ದಕ್ಕಿದ್ದಂತೆ ಒಂದು ದಿವಸ ಕಾಡ್ಗಿಚ್ಚು ಹೊತ್ತಿಕೊಂಡು ಉರಿಯಿತು. ಇಡೀ ಕಾಡೆಲ್ಲ ಸುಟ್ಟು ಭಸ್ಮವಾಯಿತು. ಆಮೇಲೆ ಧೋ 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 ಮಳೆ ಸುರಿತು. ಮಳೆ ಯಾವ ಪರಿ ಸುರಿತು ಅಂದ್ರೆ ಅವತ್ತು ಇಡೀ ಅರಣ್ಯವೇ ಮುಳುಗಿ ಹೋಯ್ತು. ನಾನು ಓದಿರ್ತಕ್ಕಂಥ ಕಥೆ ಇದು. ಇಡೀ ಅರಣ್ಯವೇ ಮುಳುಗಿ ಎಲ್ಲ ಪ್ರಾಣಿಗಳು ಬೆಟ್ಟವನ್ನು ಹತ್ತೋದಕ್ಕೆ ಶುರು ಮಾಡಿದ್ವು. ಇನ್ನೇನು ಕೆಲವೇ ಬೆಟ್ಟದ ಹತ್ರಕ್ಕೆ ನೀರು ಊಹೆ ಮಾಡಿದ್ರು, ಎಲ್ಲವೂ ಮೇಲೆ ಹತ್ತಿದವು. ಆನೆ ಅದರ ಮುಂಬ ಮುಂದಾಳತ್ವವನ್ನು ವಹಿಸಿಕೊಂಡು ಎಲ್ಲ ಪ್ರಾಣಿಗಳನ್ನ ಕರೆದು ಬೆಟ್ಟದ ತುದಿಗೆ ಹೋಗಿ ನಿಂತಿತ್ತು. ಸುತ್ತೆಲ್ಲ ಕಾಡ್ಗಿಚ್ಚು, ಮಳೆ, ಎಟ್ ಎ ಟೈಮ್ ಎರಡೆರಡು ಅನಾಹುತಗಳು. ಅಂತ ಸಮಯದಲ್ಲಿ ಎಲ್ಲ ಸುತ್ತ ನಿಂತವೆ, ಎಲ್ಲೂ ಜಾಗ ಇಲ್ಲ. ಅಂತ ಸಮಯದಲ್ಲಿ ಒಂದು ಮೊಲ ಎಲ್ಲಿ ದಾರಿ ಸಿಗ್ಲಾರ್ದಕ್ಕೆ ಏನ್ ಮಾಡ್ತಿತ್ತು ಅಂದ್ರೆ, ನೀವೆಲ್ಲ ಗಮನಿಸಿರ್ಬೋದು, ಆನೆ ಯಾವಾಗಲೂ ಸೊಂಡ್ಲಾಡಿಸ್ತಿರ್ತದೆ, ಕಾಲಾಡಿಸ್ತಿರ್ತದೆ, ಕೈ ಆಡಿಸ್ತಿರ್ತದೆ. ಯಾಕೆ ಗೊತ್ತಾ? ಅದು ಏನಾದ್ರೂ ಐದು ನಿಮಿಷಕ್ಕಿಂತ ಒಂದು ಕಡೆ ತನ್ನ ಕಾಲನ್ನು ಊರಿ ನಿಂತ್ಕೊಂತು ಅಂದ್ರೆ ಆ ಕಾಲಿಗೆ ಜೋಮ್ ತುಂಬುತ್ತದೆ, ಕಾಲೇ ಹೋಗ್ಬಿಡ್ತಾ ಹೋದ್ರು. ಅದಕ್ಕೆ ಆನೆ ಕಾಲು ಆಡಿಸ್ತಿರ್ತದೆ, ಕೈ ಆಡಿಸ್ತಿರ್ತದೆ. ಗಮನಿಸಿರ್ಬೋದು ನೀವು, ಆನೆ ಸುಮ್ಮನೆ ನಿಲ್ಲಲ್ಲ, ಕಾಲು ಹಿಂಗ್ ಹಿಂಗ್ ಆಡಿಸ್ತಿರ್ತದೆ. ಯಾಕಂದ್ರೆ ಅದು ಒಂದ್ ಕಡೆ ನಿಂತು ಅಂದ್ರೆ ಸತ್ತಂಗೆ ಆನೆ. ಅಂತ ಸಂದರ್ಭದಲ್ಲಿ ಆ ಆನೆ ಅಷ್ಟೋ ಜನರನ್ನ ಪ್ರಾಣಿಗಳನ್ನ ಕಟ್ಟಿಕೊಂಡು ಸುತ್ತ ನಿಂತಿರ್ಬೇಕಾದ್ರೆ ಪ್ರಳಯ ಕಡಿಮೆ ಆಗ್ಲಿ ಅಂತ ಒಂದು ಕಾಲು ಅಳ್ಳಾಡಿಸೋದಕ್ಕೆ ಎತ್ತಿ ನೋಡ್ರಿ, ಅದು ಒಂದು ಪುಟ್ಟವಾಗಿರ್ತಕ್ಕಂಥ ಮೊಲ ಬಂದು ಆ ಕಾಲಿನ ಕೆಳಗೆ ಕೂತು ಬಿಡ್ತು. ಏನ್ ಮಾಡ್ಬೇಕು? ಆನೆ ಕಾಲಿಟ್ರೆ ಮೊಲ ಸತ್ತು ಹೋಗ್ತದೆ, ಬೇರೆ ಮಾರ್ಗ ಇಲ್ಲ. ಆನೆ ಹಾಗೇ ಕಾಲನ್ನು ಎತ್ತಿ ಹಿಡ್ಕೊಳ್ತು. ಇಡೀ ಒಂದು ದಿನ ಆಯಿತು, ಕಾಲು ಮರಗಟ್ಟಿ ರಕ್ತ ಸಂಚಾರ ನಿಂತು ಆನೆ ಸತ್ತು ಹೋಯಿತು. ಇಡೀ ಕಾಡಿಗೆ ರಾಜನಂತಿದ್ದಂತ ಆನೆ ಕಾಲು ಎತ್ತಿ ಅದಕ್ಕೆ ಆಶ್ರಯ ಕೊಟ್ಟದಕ್ಕೆ ಸತ್ತೋಯ್ತು. ಅದಕ್ಕೆ ಎಂತ ಮೋಕ್ಷ ಆಯಿತು ಅಂದ್ರೆ ಅದೇ ಮಲ್ಲಿನಾಥ ಅಂತಕ್ಕಂಥ ಜೈನ ವ್ಯಕ್ತಿಯಾಗಿ ಹುಟ್ಟಿತು. ನಮಗೆಲ್ಲ ಮಾನವ ಜನ್ಮ ಬಂದಿದೆ ಅಂದ್ರೆ ಸುಮ್ಮನೆ ಬಂದಿಲ್ಲ. ಮಾನವ ಜನ್ಮ ಇದು ದೊಡ್ಡದು, ಹುಚ್ಚಪ್ಪಗಳಿರ ಹಾನಿ ಮಾಡಿಕೊಳ್ಳಬೇಡಿ ಅಂತ ಹೇಳ್ತಾರೆ ಶರಣರು ದಾಸರು. ಹಾನಿ ಮಾಡಿಕೊಳ್ಳಬಾರ್ದು. ಕ್ಷಣ ಕ್ಷಣಕ್ಕೂ ಒಂದೊಂದು ಕೌತುಕ ನಮಗಾಗಿ ಕಾದಿದೆ. ಇಂಥ ಆನೆ ಮಲ್ಲಿನಾಥ ಜಗತ್ ಪ್ರಸಿದ್ಧನಾದಂಥ ಜೈನ ವ್ಯಕ್ತಿಯಾದ. ಅಂಥ ಸಮಾಜದಲ್ಲಿ ಇವತ್ತು ನನ್ನ ಮಾತಾಡೋಕೆ ಕರೆಸಿರೋದು ನಿಜಕ್ಕೂ ನನ್ನ ಪುಣ್ಯ ಅಂತ ನಾವು ಮೂರು ಜನ ಭಾವಿಸಿದ್ದೇವೆ. ನೀವೆಲ್ಲ ಬಹಳ ಗಮನ ಇಟ್ಟು ಕೇಳ್ತೀರಿ, ನನ್ನಿಂದ ಬರೀ ಹಾಸ್ಯವನ್ನು ನಿರೀಕ್ಷೆ ಮಾಡ್ತೀರಿ. ಆದ್ರೆ ನಾನು ಹಾಸ್ಯವನ್ನು ಓದೋದು ದಿವಸಕ್ಕೆ ಕೇವಲ ಒಂದು ಗಂಟೆ ಮಾತ್ರ, ಅದು ಕಾರ್ಯಕ್ರಮಕ್ಕಿಂತ ಮುಂಚೆ. ಸುಮಾರು ಒಂಬತ್ತು ತಾಸುಗಳ ಕಾಲ ನಾನು ಓದೋದು ಆಧ್ಯಾತ್ಮ, ಭಾಗವತ, ಪುರಾಣ, ಧರ್ಮದ ಬಗ್ಗೆ ನನಗೆ ಬಹಳ ಆಸಕ್ತಿ. ಇನ್ನೂ ಸ್ವಲ್ಪ ದಿವಸ ಆಯಿತು ಅಂದ್ರೆ ನಾನು ಹಾಸ್ಯವನ್ನು ಬಿಟ್ಟು ಪುರಾಣ ಹೇಳಬೇಕಂತ ಮಾಡಿ, ಹಾಸ್ಯದ ಮೂಲಕ ಪುರಾಣ ಹೇಳಿದ್ರೆ ಕೇಳ್ತೀರೇನೋ ನೀವು ಅಂತ. ಅಂತಂತ ಕಥೆಗಳಿವೆ. ದಯವಿಟ್ಟು ತತ್ವವನ್ನು ಓದ್ರಿ, ಬರೀ ನಗೋದು ಮುಖ್ಯ ಅಲ್ಲ. ಆದ್ರೂ ನಾನು ನಗಿಸ್ತೀನಿ ಅಂತ ನೀವು ನಮ್ಮನ್ನು ಕರೆದ್ರಿಂದ ಒಂದು ಮಾತನ್ನು ಹೇಳ್ತೀನಿ. ಟಿವಿ ಎಲ್ಲರೂ ನೋಡ್ತೀರಿ. ಇವತ್ತು ಯಾವ ವಾರ? ಎಲ್ಲ ಸೀರಿಯಲ್ಗಳಿವೆ, ಹೌದಾ? ಟಿವಿ ನೋಡ್ತೀರಿ, ಸೀರಿಯಲ್ ನೋಡ್ತೀರಿ. ಆದ್ರೆ ಯಾರಾದ್ರೂ ಹೊಸ ರುಚಿ ಅಂತ ಇದೆಯಲ್ಲ ಟಿವಿಯಲ್ಲಿ, ಅದನ್ನ ನೋಡಿ ಗಂಡ ಮಕ್ಕಳಿಗೆ ಅಡಿಗೆ ಮಾಡಿ ಬಡಿಸಿರಮ್ಮ ಯಾರಾದ್ರೂ? ಕೇಳಬೇಡ್ರಿ, ಎಲ್ಲ ನಿಮಗೆ ಬಂದದ್ದೇ ಮಾಡ್ತೀರಿ. ಎಂತ ಅದ್ಭುತ ಕಾರ್ಯಕ್ರಮ ಅದು. ಟಿವಿಲಿ ಮಧ್ಯಾಹ್ನ ಒಂದೂವರೆ ಎರಡು ಹನ್ನೆರಡು ಗಂಟೆಗೆ ಬರುವಂತ ಹೊಸ ರುಚಿ ನೋಡಿ ಅದರಲ್ಲಿರೋ ಅಡಿಗೆ ಮಾಡಿ ನಾವು ಗಂಡ ಮಕ್ಕಳಿಗೆ ಬಡಿಸ್ತೀವಿ ಅನ್ನೋರು ಕೈ ಮೇಲೆ ಎತ್ತಿರಿ ಸ್ವಲ್ಪ ನೋಡೋಣ. ಶಬಾಷ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ವಾ ವಾ, ನೂರು ಜನ ಸಿಕ್ರಿ, ವೆರಿ ಗುಡ್. ಈಗ ನೂರು ಜನ ಏನು ಹೊಸ ರುಚಿ ನೋಡಿ ಅಡಿಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವರು ಟಿವಿ ನೋಡಿ ಮಾಡಿದ ಅಡಿಗೆನ ಉಂಡು ಅವ್ರ ಗಂಡ ಮಕ್ಕಳು ಬದುಕಿದವ್ರು ಇಲ್ಲಿದ್ದೀರಾ? <laughs> ಅದಕ್ಕೆ ಎಲ್ಲದಕ್ಕೂ ಕೈ ಎತ್ತಬಾರ್ದು, ವಿಧಾನಸೌಧದಾಗ ಎತ್ತಂಗೆ. ಟಿವಿ ನೋಡಿ ಅಡಿಗೆ ಮಾಡಬಾರ್ದು. ಅಡಿಗೆಯನ್ನ ಕಲಿಬೇಕಾದದ್ದು ನಮ್ಮ ತಾಯಿಯಿಂದ, ಅತ್ತೆಯಿಂದ ಕಲಿಬೇಕು ಹೆಣ್ಮಕ್ಳು ಅಡಿಗೆ ಮಾಡೋದನ್ನ.
ಇಂಥ ದೊಡ್ಡ ಸಮಾರಂಭದಲ್ಲಿ ಪ್ರಸಾದ ಮಾಡಿರ್ತಾರೆ ನೋಡ್ರಿ, ಒಂದು ಚೂರಾದ್ರೂ ಅನ್ನ ಕೆಟ್ಟಿರ್ತದ, ಸಾಂಬಾರು ಎಷ್ಟು ರುಚಿಯಾಗಿರ್ತದೆ. ಮನೆಯಲ್ಲಿ ಹಿಂದೆ ಹೋಗಿ ತಿನ್ನಿಸುವಂತ ಮಕ್ಕಳು ಇಲ್ಲಿ ತಾವೇ ಹಾಕ್ಸ್ಕೊಂಡು ತಿಂತಿರ್ತವೆ, ಎಂದಾದ್ರೂ ಅನ್ನ ಕಂಡಿದೆ ಇಲ್ಲ ಅನ್ನೋ ತರ. ಯಾಕೆ? ಅದಕ್ಕೆ ಪ್ರಸಾದ ಅಂತ ಹೆಸರಿಟ್ಟಿರ್ತೀವಿ ನಾವು. ಮನೆಯಲ್ಲೂ ಕೂಡ ಅದು ಪ್ರಸಾದ ಅಂತ ಉಂಡಾಗ ಆಹಾರ ರುಚಿ ಆಗ್ತದೆ. ಮಧ್ಯಾಹ್ನ ಅಡಿಗೆ ಕಲಿಸೋದಕ್ಕೆ ಬರ್ತಾರೆ, ನಾನು ಏನ್ ಕಲಿಸ್ತೇನೆ, ಬನ್ನಿ ಹೊಸ ರುಚಿ ಕಲಿಯೋಣ. ಇವತ್ತು ಹೊಸ ರುಚಿ ಕಲಿಸೋದಕ್ಕೆ ಬಂದಿದ್ದಾರೆ ಮಿಸ್ ಲೀಲಾ. ನಾನು ಯಾರೋ ಲೀಲಾವತಿನೋ ಕಮಲಾವತಿನೋ ಅಂತ ನಾನು ತಿಳ್ಕೊಂಡ್ರೆ ಬಂದವಳು ಹದಿನೇಳು ವರ್ಷದ ಬಿಳಿ ಜೊಂಡಿಗೆ ಆದಂಥದ್ದೊಂದು ಹುಡುಗಿ, ಸ್ಲೀವ್ಲೆಸ್ ಬ್ಲೌಸು, ಹಣೆಯಲ್ಲಿ ಕುಂಕುಮ ಇಲ್ಲ, ಕೊರಳಲ್ಲಿ ತಾಳಿ ಇಲ್ಲ, ಇಲ್ಲೆಲ್ಲ ಎಲುಬು ಕಾಣ್ತಾ ಇದೆ, ಟಿಂಗ್ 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 ಅಂತ ಬಂದ್ಲು. ನಾನಂದೆ, ಇವಳು ಮಾಡಿದ್ದು ಉಂಡ್ರೆ ಸಾಕಾಗಿದೆ, ಇವಳೇನು ಅಡಿಗೆ ಕಲಿಸ್ತಾಳೆ. ಪಕ್ಕದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ರೇಷ್ಮೆ ಸೀರೆ ಉಟ್ಕೊಂಡ್ಬಂದಂತ ಆ್ಯಂಕರು, ಓ ಲೀಲಾ ಮೇಡಮ್ ಹೇಳಿ, ಇವತ್ತು ಈ ಸಮುದಾಯದಲ್ಲಿ ಜೈನ ಸಮುದಾಯದಲ್ಲಿ ಎಲ್ಲ ಸೇರಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನೀವು ಯಾವ ಅಡಿಗೆ ಹೇಳ್ಕೊಡ್ತೀರಿ ಇವರಿಗೆ? ಬೇಗ ಹೇಳಲ್ಲ ಅವರು, ಸ್ಟೈಲ್ ಮಾಡ್ತಾರೆ ಹೆಣ್ಮಕ್ಳು ವಿಚಾರ. ನಾನು ಇವತ್ತು ಸ್ಯಾಟಲೈಟ್ ಇಂದ ಬರ್ಬೇಕದು. ಓ ಹೇಳಿ ಮೇಡಮ್, ಎಲ್ಲ ಜೈನ್ ಕಮ್ಯುನಿಟಿ ಕಾಯ್ತಾ ಇದೆ, ದೇಶದ ಬಾ ನಾನಾ ಭಾಗಗಳಿಂದ ಬಂದಿದ್ದಾರೆ. ನಾನು ಇವತ್ತು ಇವರಿಗೆಲ್ಲ ವೈಟ್ ರೈಸ್ ಮಾಡೋದು ಹೇಳ್ಕೊಡ್. ಜಿಲೆ.